ಕುಟುಂಬ ಭಾರ ಇದೆ, ಆರ್ಥಿಕತೆಯ ಭಾರವಿದೆ, ಉದ್ಯೋಗದ ಭಾರವಿದೆ, ವಿದ್ಯಾಭ್ಯಾಸದ ಭಾರವಿದೆ, ಮಕ್ಕಳ ವಿವಾಹವೆಂಬ ಭಾರವಿದೆ, ಮಕ್ಕಳನ್ನು ಓದಿಸುವಂತಹ ಭಾರವಿದೆ, ಸಾಲ ತೀರಿಸುವಂತಹ ಭಾರವಿದೆ. ಹೀಗೆ ಮನುಷ್ಯ ಈ ದಿನ ಅನೇಕ ಭಾರಗಳನ್ನು ವಹಿಸುತ್ತಾ ಇರ್ತಾನೆ, ಹೊರುತ್ತಾ ಇರುತ್ತಾನೆ. ಆದರೆ ಆತ್ಮಿಕ ಜೀವಿತದಲ್ಲಿ ನಾವು ಮೂರು ಭಾರಗಳನ್ನು ಖಂಡಿತವಾಗಿಯೂ ಹೊಂದಿಕೊಂಡಿರಬೇಕು. ಈ ಮೂರು ಭಾರಗಳು ನಮಗೆ ಆಶೀರ್ವಾದವಾಗಿರುತ್ತವೆ. ಈ ಮೂರು ಭಾರಗಳು ನಮಗೆ ಆತ್ಮೀಕ ಐಶ್ವರ್ಯವಾಗಿರುತ್ತವೆ. ಹಾಗಾಗಿ ಈ ಮೂರು ಭಾರಗಳನ್ನು ಜವಾಬ್ದಾರಿಕೆ ಎಂದು ಪರಿಗಣಿಸಿ, ಭಾಗ್ಯವೆಂದು ಭಾವಿಸಿ ಅವುಗಳನ್ನು ನಾವು ಹೊಂದಿಕೊಳ್ಳುವುದಾದರೆ ಆತ್ಮಿಕ ಜೀವಿತ ಬಹಳ ಆಶೀರ್ವಾದಕರವಾಗಿರುತ್ತದೆ, ಆನಂದದಾಯಕವಾಗಿರುತ್ತದೆ. ಆ ಭಾರಗಳಲ್ಲಿ ಮೊದಲನೆಯದು ಪ್ರಾರ್ಥನೆಯ ಭಾರ. ಯಾವುದು? ಪ್ರಾರ್ಥನೆಯ ಭಾರ. ಪ್ರಾರ್ಥನೆಯ ವಿಷಯದಲ್ಲಿ ಪ್ರಾರ್ಥನೆ ಮಾಡಬೇಕು, ಪ್ರಾರ್ಥನೆ ಮಾಡುವವರಾಗಿರಬೇಕು ಎಂಬ ಭಾರ ನೀವು ಹೊಂದಿಕೊಂಡಿರುವುದಾದರೆ ನಿಮ್ಮ ಆತ್ಮಿಕ ಜೀವಿತ ಅದ್ಭುತವಾಗಿರುತ್ತದೆ. ದಯವಿಟ್ಟು ಗಮನಿಸಿ ಪ್ರಿಯರೇ, ಪ್ರಾರ್ಥನೆ ಎನ್ನುವುದು ದೇವರೊಂದಿಗೆ ಮಾತಾಡುವುದು ಮಾತ್ರವಲ್ಲ, ಸೈತಾನನೊಂದಿಗೆ ಹೋರಾಡುವಂತದಾಗಿದೆ. ನೀವು ಪ್ರಾರ್ಥನೆ ಮಾಡುತ್ತಿರುವುದಾದರೆ ಸೈತಾನನೊಂದಿಗೆ ಹೋರಾಡುತ್ತಾ ಇದ್ದೀರಿ. ನೀವು ಪ್ರಾರ್ಥಿಸಲು ಮೊಳಕಾಲೂರುವುದಾದರೆ ಸೈತಾನನು ಭಯಪಡುತ್ತಾನೆ. ನೀವು ಪ್ರಾರ್ಥನೆಯಲ್ಲಿ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡುವುದಾದರೆ ಸೈತಾನನು ನಡುಗುತ್ತಾನೆ. ಯಾಕೆಂದರೆ ಈ ಲೋಕದಲ್ಲಿರುವ ಎಲ್ಲಾ ಪ್ರಾರ್ಥನೆಗಳಿಗಿಂತಲೂ ಕಣ್ಣೀರಿನ ಪ್ರಾರ್ಥನೆ ಬಹು ಶಕ್ತಿಯುಳ್ಳ ಪ್ರಾರ್ಥನೆಯಾಗಿದೆ. ಉಪವಾಸವಿದ್ದು ಕಣ್ಣೀರಿನಿಂದ ನೀವು ಪ್ರಾರ್ಥಿಸುವುದಾದರೆ ಸೈತಾನನ ಅಸ್ಥಿವಾರಗಳು ಶೇಕಾಗುತ್ತವೆ. ಹಾಗಾಗಿ ಸೈತಾನನು ನೀವು ಬೇರೆ ಏನೇ ಮಾಡಿದ್ರೂ ಒಪ್ಪಿಕೊಳ್ತಾನೆ, ಆದರೆ ನೀವು ಪ್ರಾರ್ಥಿಸುವುದು ಅವನಿಗೆ ಸ್ವಲ್ಪವೂ ಇಷ್ಟ ಇರಲ್ಲ. ನೀವು ಸಭೆಗೆ ಹೋಗುವುದಾದ್ರೆ ಹೋಗಿ ಅನ್ನುತ್ತಾನೆ, ವಾಕ್ಯ ಕೇಳುವುದಾದ್ರೆ ಕೇಳಿರಿ ಅನ್ನುತ್ತಾನೆ, ಕಾಣಿಕೆ ಕೊಡ್ತೀರಾ ಕೊಡಿರಿ ಅನ್ನುತ್ತಾನೆ, ಹಾಡು ಹಾಡ್ತೀರಾ ಹಾಡಿರಿ ಅನ್ನುತ್ತಾನೆ, ಯಾರಿಗಾದ್ರೂ ಸಾಕ್ಷಿ ಹೇಳ್ತೀರಾ ಹೇಳಿರಿ, ಕ್ರಿಶ್ಚಿಯನ್ ಮೀಟಿಂಗಿಗೆ ಏನಾದ್ರೂ ಹೋಗ್ತೀರಾ ಹೋಗಿರಿ, ಸೇವೆಯಲ್ಲಿ ಪಾಲ್ಗೊಳ್ಳುತ್ತೀರಾ ಹಾಗಾದ್ರೆ ಪಾಲ್ಗೊಳ್ಳಿರಿ. ನೀವ್ ಏನೇ ಮಾಡಿದ್ರು ಕೂಡ ಅವನಿಗೆ ಅಷ್ಟು ತೊಂದರೆ ಆಗೋದಿಲ್ಲ. ಆದರೆ ನೀವು ಪ್ರಾರ್ಥಿಸಲು ಮೊಳಕಾಲೂರುವುದಾದರೆ ಸೈತಾನನಿಗೆ ಬಹಳ ಬಹಳ ತೊಂದರೆಯಾಗುತ್ತದೆ. ಈ ದಿನ ನಿಮ್ಮ ಜೀವಿತದಲ್ಲಿ ಸೈತಾನನಿಗೆ ಭಯಪಡಲಾರದೆ ನೀವಿರಬೇಕಾದರೆ, ಸೈತಾನನು ಬದಲಿಗೆ ನಿಮಗೆ ಭಯಪಡಬೇಕಾದರೆ, ನಿಮ್ಗೆ ಯಾರಿಗಾದ್ರೂ ಆಸೆ ಇದೆಯಾ ಸೈತಾನನು ನಿಮ್ಮನ್ನು ನೋಡಿ ಭಯಪಡಬೇಕೆಂಬುದು? ನನ್ನನ್ನು ನೋಡಿದ್ರೆ ಸೈತಾನನು ಭಯಪಡಬೇಕು ಎಂದು ಬಯಸುವವರು ಯಾರಾದ್ರೂ ಇದ್ದೀರಾ? ನನ್ನನ್ನು ಕಂಡ್ರೆ ಸೈತಾನನು ಶೇಕಾಗಬೇಕು ಎನ್ನುವಂಥವರಿದ್ರೆ ಕೈ ತೋರಿಸಿ.
ನೀವು ಏನು ಮಾಡುವುದಾದರೆ ಸೈತಾನನು ಶೇಕ್ ಆಗುತ್ತಾನೆ ಎಂದು ಹೇಳಿ. ಹೇಳ್ತೇನೆ ಕೇಳಿ. ಪ್ರಾರ್ಥನೆ ಮಾಡುವುದಾದರೆ, ಸೊ ಪ್ರಾರ್ಥನೆ ಮಾಡುವುದನ್ನು ಬಿಟ್ಟು ನೀವು ಬೇರೆ ಏನೇ ಮಾಡಿದರೂ ಸೈತಾನನು ಭಯಪಡಲಾರದೆ ಇರಬಹುದು. ಆದರೆ ನೀವು ಪ್ರಾರ್ಥನೆ ಮಾಡುವುದಾದರೆ ಸೈತಾನನು ಭಯಪಡ್ತಾನೆ. ಯಾಕೆಂದರೆ ಪ್ರಾರ್ಥನೆಯ ಮೂಲಕ ಪ್ರಪಂಚವನ್ನೇ ಪರಿಪಾಲಿಸುತ್ತಿರುವಂತಹ ದೇವರಿಗೆ ನೀವು ಭೇಟಿಯಾಗುತ್ತಾ ಇದ್ದೀರಿ. ನಿಮ್ಮಲ್ಲಿ ಎಷ್ಟು ಜನ ಹಳ್ಳಿ ಊರಲ್ಲಿ ಹುಟ್ಟಿ ಬೆಳೆದಿದ್ದೀರಿ ಎಂದು ನನಗೆ ಗೊತ್ತಿಲ್ಲ, ಆದರೆ ಹಳ್ಳಿ ಊರಲ್ಲಿ ಹುಟ್ಟಿ ಬೆಳೆದಿರುವಂತಹ ಮಹಾಭಾಗ್ಯ ನನಗೆ ದೊರಕಿತು. ನಿಮ್ಮಲ್ಲಿಯೂ ಎಷ್ಟು ಜನ ಹಳ್ಳಿಯೂರಲ್ಲಿ ಹುಟ್ಟಿ ಹಳ್ಳಿಯೂರಲ್ಲಿ ಬೆಳೆದಿದ್ದೀರಿ ಎಂಬುವವರು ಕೈ ತೋರಿಸ್ತೀರಾ? Very good. ಚಿಕ್ಕಂದಿನಲ್ಲಿ ನಾವೆಲ್ಲರೂ ಸೇರಿ ಆಟ ಆಡಿಕೊಳ್ತಾ ಇದ್ದೆವು. ಹಾಗೆ ಆಟ ಆಡುತ್ತಾ ಇರುವಾಗ ನಮ್ಮ ಗುಂಪಿನಲ್ಲಿ ಒಬ್ಬನು ಸ್ವಲ್ಪ ಬಲವಾಗಿ ಸ್ವಲ್ಪ ದಪ್ಪನಾಗಿರುವವನು, ಎಲ್ಲರಿಗೂ ಹೊಡೆಯುವವನೊಬ್ಬನೇ ಇರ್ತಾನೆ, ಇಲ್ಲವೇ ಒಂಥರ ಮೂರ್ಖನಂತೆ ವರ್ತಿಸುವವನೊಬ್ಬನೇ ಇರ್ತಾನೆ. ನಾವೇನಾದ್ರೂ ತಪ್ಪು ಮಾಡುವುದಾದ್ರೆ, ಇಲ್ಲವೇ ಅವನಿಗೆ ಏನಾದ್ರೂ ಟೀಕಿಸಿದ್ರೆ ಅವನೇನ್ ಮಾಡ್ತಾನೆ? ಹೊಡೆಯಲು ಬರ್ತಾನೆ. ನಿನ್ ಗತಿ ಕಾಣಿಸ್ತೇನೆ ಇರು, ನೀನು ಮಾಡ್ತೇನೆ ಇರು ಎಂದು ಹೇಳ್ತಾ ಹೊಡೆಯಲು ಬರ್ತಾನೆ. ಅವನು ನಮಗಿಂತಲೂ ಬಲಿಷ್ಠನಾಗಿರ್ತಾನೆ. ಅವನನ್ನು ನಾವು ಎದುರಿಸ್ಲಿಕ್ಕಾಗಲ್ಲ. ಒಂದು ವೇಳೆ ಅವನ ಕೈಗೆ ಸಿಕ್ಕಾಕೊಂಡ್ರೆ ಬಹಳಷ್ಟು ಪೆಟ್ಟಿಗೆ ಒಳಗಾಗುತ್ತೇವೆ ಎನ್ನುವಂತಹ ಒಂದು ಭಯ ಉಂಟಾಗುತ್ತೆ. ಈ ಎಲ್ಲಾ ಆಲೋಚನೆ ಬರುತ್ತಿರುವಾಗ ನಾವು ಸಾಧಾರಣವಾಗಿ ಏನ್ ಮಾಡ್ತಿದ್ದೇವು ಗೊತ್ತಾ? ನಮಗಿಂತಲೂ ಬಲಿಷ್ಠನು, ಅವನಿಗಿಂತಲೂ ಬಲಿಷ್ಠನು ಯಾರಿದ್ದಾರೆ ಎಂದು ನೋಡುತ್ತಾ ಇದ್ದೆವು. ನೋಡಿ ತಕ್ಷಣವೇ ಓಡಿ ಹೋಗಿ ಅವನ ಹಿಂದೆ ಬಚ್ಕೊಂಡು, ನೀನೇ ನನಗೆ ಶರಣನು, ನೀನೇ ನನ್ನ ಶರಣನು ಎಂದು ಅವನಿಗೆ ಹಿಡ್ಕೊಳ್ತಿದ್ದೆವು. ಈಗ ಯಾರು ನಿಮ್ಮನ್ನು ಹೊಡೆಯಲು ಬರ್ತಾರೋ ಅವನು ಬರ್ತಿರುವಾಗ, ಏಯ್ ಸ್ವಲ್ಪ ನಿಲ್ಲು, ಇಲ್ಲ ಅವನನ್ನು ಬಿಡು, ಬಿಡಲ್ಲ, ಅವನು ನನ್ನ ಶರಣನ್ನು ಕೋರಿದಾನೆ, ಹಾಗಾಗಿ ನೀನು ಅವನನ್ನು ಮುಟ್ಟುವ ಹಾಗೆ ಇಲ್ಲ, ನಿನ್ನ ಸಮಸ್ಯೆ ಏನೆಂದು ನನಗೆ ತಿಳಿಸು, ನಾನು ಸೆಟಲ್ ಮಾಡ್ತೇನೆ ಅಷ್ಟೇ ಹೊರತು ಅವನ ತಂಟೆಗೆ ನೀನು ಹೋಗುವ ಹಾಗಿಲ್ಲ. ಯಾಕೆಂದರೆ ಅವನು ನನ್ನ ಬಳಿಗೆ ಸೇರಿಕೊಂಡಿದ್ದಾನೆ, ನನ್ನ ಶರಣು ಕೋರಿ ಬಂದಿದ್ದಾನೆ. ಇಂತಹ ಆಟ ಎಂದಾದರೂ ಆಡಿದ್ದೀರಾ? ಅಯ್ಯೋ ಇಲ್ವೇ ಇಲ್ಲ ಬ್ರದರ್. ಗೋಲಿ ಆಟಗಳು, ಗೋಲಿ ಹೊಡೆಯುವುದು ಇವೇ ಅಲ್ಲವೋ ಆಟ ಆಡಿದು? ನಾನು ಹೇಳಿರೋ ಆಟ ನಿಮ್ಮ ನೆನಪಿಗೆ ಬಂದಿದೆಯಾ? ಬಂದಿದ್ರೆ ಕೈ ತೋರಿಸ್ತೀರಾ? ಎಸ್. ಅಂದ್ರೆ ಇದು ನಿಮಗೆ ಗೊತ್ತಲ್ಲವೋ? ಅದರ ಅರ್ಥವೇನು? ಒಬ್ಬ ಬಲವಾದ ವ್ಯಕ್ತಿ ನಿಮ್ಮ ವಿರುದ್ಧ ಬರುವಾಗ, ಅವನು ನಿಮಗೆ ಹಾನಿ ಮಾಡಬೇಕೆಂದು ಪ್ರಯತ್ನಿಸುವಾಗ, ಸಾಧಾರಣವಾಗಿ ಚಿಕ್ಕ ವಯಸ್ಸಲ್ಲಿ ನೀವೇನ್ ಮಾಡ್ತಾ ಇದ್ರಿ? ನಿಮಗಿಂತಲೂ ಬಲಿಷ್ಠನಾಗಿರುವ, ನಿಮ್ಮ ವಿರುದ್ಧ ಬರುವವನಿಗಿಂತಲೂ ಬಲಿಷ್ಠನಾಗಿರುವ ಮತ್ತೊಬ್ಬನ ಬಳಿಗೆ ಹೋಗಿ ನೀನೇ ನನ್ನ ಶರಣನು ಎಂದು ಒಂದು ಮಾತು ಹೇಳುವುದಾದ್ರೆ ಅವನೇನ್ ಮಾಡ್ತಾ ಇದ್ದನು? ನೀನ್ ಹಿಂದೆ ನಿಂತ್ಕೊ, ನಾನು ನೋಡ್ಕೊಳ್ತೇನೆ ಎಂಬುದಾಗಿ ಅಡ್ಡ ನಿಲ್ಲುತ್ತಾ ಇದ್ದ. ಹೊಡೆಯಲು ಬಂದವನಿಗೆ ಹೇಳ್ತಾ ಇದ್ದ, ನಿಲ್ಲು, ಏನು ಯಾಕೆ ಹೊಡಿತಾ ಇದೀಯ ಅವನಿಗೆ? ನಿಲ್ಲು, ಅವನ ತಂಟೆಗೆ ಬರುವ ಹಾಗಿಲ್ಲ, ನೀನು ಪಕ್ಕಕ್ಕೆ ಸರಿ, ಅವನನ್ನು ಬಿಟ್ಬಿಡು. ಅವನು ನನ್ನ ಶರಣನ್ನು ಕೋರಿ ಬಂದಿದ್ದಾನೆ, ಆದುದರಿಂದ ಅವನಿಗೆ ನೀನು ಮುಟ್ಟುವ ಹಾಗೆ ಇಲ್ಲ. ಈ ಚಿಕ್ಕ ಹುಡುಗ, ಬಲಹೀನ ಹುಡುಗ ಕೊನೆಗೆ ಮಾಡಿದ್ದೇನೆಂದರೆ, ತನಗಿಂತಲೂ ತನ್ನ ಶತ್ರುವಿಗಿಂತಲೂ ಬಲಿಷ್ಠನಾಗಿರುವ ಮತ್ತೊಬ್ಬನ ಬಳಿಗೆ ಸೇರಿ ನೀನೇ ನನ್ನ ಶರಣನು ಅಂದ. ಈ ಒಂದು ಮಾತು ಹೇಳಿದ್ದರಿಂದ ಆ ದಿನ ಅವನನ್ನು ಹೊಡೆಯಲು ಬಂದಿರುವಂತಹ ಬಲಿಷ್ಠನ ಬಲವಾದ ಪೆಟ್ಟುಗಳಿಂದ ಆ ಚಿಕ್ಕ ಹುಡುಗ ತಪ್ಪಿಸಿಕೊಳ್ತಾನೆ. ಸೈತಾನನಿಗೂ ಬಹಳ ಚೆನ್ನಾಗಿ ಗೊತ್ತು, ಒಂದು ವೇಳೆ ನಾನು ಯಾರಿಗೇ ಆಗಲಿ ಕೇಡು ಮಾಡಬೇಕಾದರೆ, ಯಾರಿಗೇ ಆಗಲಿ ಹಾನಿ ಮಾಡಬೇಕಾದರೆ, ಯಾರ ಕುಟುಂಬವನ್ನಾದರೂ ಕೆಡವಿ ಹಾಕಬೇಕು, ಯಾರಿಗಾದರೂ ಮನಸ್ತಾಪ ತರಬೇಕು ಎಂದು ಸೈತಾನನು ಪ್ರಯತ್ನಿಸಿದಾಗ ಆ ವ್ಯಕ್ತಿ ಏನಾದರೂ ಒಂದು ವೇಳೆ ನೇರವಾಗಿ ದೇವರ ಬಳಿಗೆ ಹೋಗಿ, ದೇವರೇ, ನಿನ್ನ ರೆಕ್ಕೆಯ ಅಡಿಯಲ್ಲಿ ಮರೆಯಾಗಿದ್ದೇನೆ ದೇವರೇ, ನೀನೇ ನನ್ನ ಶರಣನು ಎಂದು ಹೇಳುವುದಾದರೆ ಸೈತಾನನು ಏನು ಮಾಡಲಿಕ್ಕೆ ಆಗುವುದೇ ಇಲ್ಲ ಎನ್ನುವಂತಹ ವಾಸ್ತವವು ಯಾರಿಗೆ ಗೊತ್ತು? ಸೈತಾನನಿಗೆ ಬಹಳ ಚೆನ್ನಾಗಿ ಗೊತ್ತು. ಅರ್ಥವಾಯ್ತಾ ನಿಮ್ಗೆ? ನಿಮ್ಮ ಜೀವಿತದ ಮೇಲೆ, ನಿಮ್ಮ ಕುಟುಂಬದ ಮೇಲೆ, ನಿಮ್ಮ ಉದ್ಯೋಗದ ಮೇಲೆ, ನಿಮ್ಮ ವ್ಯವಸಾಯದ ಮೇಲೆ, ನಿಮ್ಮ ವ್ಯಾಪಾರದ ಮೇಲೆ ಸೈತಾನನು ದಾಳಿ ಮಾಡಬೇಕೆಂದು ಒಳಸಂಚು ಮಾಡಿ, ಯುಕ್ತಿ ಕುಯುಕ್ತಿಗಳನ್ನು ಮಾಡಿ, ನಿಮ್ಮನ್ನು ಕಾಡಿಸಿ ಪೀಡಿಸಿ, ನಿಮ್ಮ ಜೀವಿತ ಕದಲಿಸಿ ಬಿಡಬೇಕೆಂದು, ನಿಮ್ಮ ನಾಮ ರೂಪವೇ ಇಲ್ಲದಂತೆ ಮಾಡಬೇಕು, ನಿಮ್ಮನ್ನು ಒಂದು ನಷ್ಟಕ್ಕೆ ಗುರಿಪಡಿಸಬೇಕು, ನಿಮ್ಮನ್ನು ಪೂರ್ತಿ ಜಜ್ಜಿ ಹಾಕಬೇಕು ಎಂದು ಅವನು ಎಷ್ಟೇ ಪ್ರಯತ್ನ ಮಾಡಿ ಕೊನೆಗೆ ಇನ್ನು ಇವನು ದೊರಕಿದ್ದಾನೆ ಎಂದು ಸೈತಾನನು ಅಂದ್ಕೊಂಡ ಸಮಯದಲ್ಲಿ ನೇರವಾಗಿ ನೀವು ದೇವರ ಸನ್ನಿಧಿಗೆ ಹೋಗಿ ಮೊಳಕಾಲೂರಿ ಪ್ರಾರ್ಥನೆ ಮಾಡುವುದಾದರೆ ಸೈತಾನನು ಶೇಕಾಗುತ್ತಾನೆ. ಯಾಕೆಂದರೆ ಈ ಮನುಷ್ಯ ಹೋದ್ರೂ ಹೋದ ಇಡೀ ಪ್ರಪಂಚವನ್ನೇ ಪರಿಪಾಲಿಸುವಂತಹ ಮಹಾ ಶಕ್ತಿಯುಳ್ಳಂತಹ ದೇವರ ಬಳಿಗೆ ಹೋದನಲ್ಲ ಅಂದ್ಕೊಳ್ತಾನೆ. ಆತನೇನೋ ಸಾಮಾನ್ಯನೂ ಅಲ್ಲ. ಆತನನ್ನು ಆಶ್ರಯಿಸಿದವರ ಪಕ್ಷದಲ್ಲಿ ಹೋರಾಡುವುದಕ್ಕಾಗಿ ಶಕ್ತನಾದ ದೇವರಾಗಿದ್ದಾರೆ. ಸೊ ಸೈತಾನನು ಸಾಧಾರಣವಾಗಿ ಮಾಡುವುದೇನೆಂದರೆ ಅವನೇ ಕಷ್ಟಗಳನ್ನು ತರ್ತಾನೆ, ಅವನೇ ಇಕ್ಕಟ್ಟು ಬಿಕ್ಕಟ್ಟು ತರುತ್ತಾನೆ, ಅವನೇ ಆರ್ಥಿಕ ಸಮಸ್ಯೆಗಳನ್ನು ತರುತ್ತಾನೆ, ಅವನೇ ಗಂಡ ಹೆಂಡತಿಯರ ಮಧ್ಯ ಮನಸ್ತಾಪ ತರುತ್ತಾನೆ, ಅವನೇ ಅಲ್ಲಸಲ್ಲದ ಅನಾರೋಗ್ಯ ಬಲಹೀನತೆಯನ್ನು ತರುತ್ತಾನೆ, ಮಕ್ಕಳಿಗೆ ಸರಿಯಾಗಿರುವಂತಹ ಭವಿಷ್ಯವೇ ಇಲ್ಲದಂತೆ ಮಾಡಬೇಕು, ವಿವಾಹಕ್ಕೆ ಸರಿಯಾದ ಸಂಬಂಧ ಸಿಗಲಾರದಂತೆ ಮಾಡಬೇಕು, ಕುಟುಂಬ ಕಟ್ಟಲ್ಪಡಲಾರದಂತೆ ಮಾಡಬೇಕು.
ಕುಟುಂಬದಲ್ಲಿ ಸಂತೋಷ ಇಲ್ಲದಂತೆ ಮಾಡಬೇಕು. ನೀವು ಎಷ್ಟೇ ಕಷ್ಟಪಟ್ಟರೂ ಕೂಡ ಕೈಗೆ ಒಂದು ನಯ ಪೈಸಾ ಉಳಿತಾಯವಾಗಲಾರ್ದ ಹಾಗೆ ಮಾಡಬೇಕು ಎಂದು ಹೀಗೆ ಎಷ್ಟೊಂದು ಪ್ಲಾನ್ಸ್ ಗಳನ್ನು ಹಾಕ್ತಾನೆ, ಒಳಸಂಚುಗಳನ್ನು ಹಾಕ್ತಾನೆ. ಹಾಗೆ ಸೈತಾನನು ಒಳಸಂಚು ಮಾಡಿ ಪ್ಲಾನ್ಸ್ ಗಳನ್ನು ಹಾಕುವಾಗ ನೀವು ಹುಚ್ಚರಂತೆ, ನನ್ನ ಬದುಕೇನು ಈ ರೀತಿ ಆಯ್ತು, ನನ್ನ ಜೀವಿತವೇ ಇಷ್ಟೇ, ನನ್ನ ಕರ್ಮ ಏನ್ ಮಾಡ್ಲಿಕ್ಕಾಗತ್ತೆ ಎಂದು ಹೀಗೆ ನೀವು ನಿರಾಶೆಗೊಳಗಾಗಿ ನಿರುತ್ಸಾಹರಾಗಿ ನರಳಾಡುತ್ತಾ ನಿರುಶಕ್ತರಾಗಿ ಬಿದ್ದಿರೋದಾದ್ರೆ ಸೈತಾನನು ಹಬ್ಬ ಮಾಡಿಕೊಳ್ತಾನೆ. ಚೆನ್ನಾಗಿ ಸಿಕ್ಕಾಕೊಂಡಿದ್ದಾನೆ ನೋಡಿ, ಅವನೇನ್ ಮಾಡ್ತಿದ್ದಾನೆ, ಒಂದು ಮೂಲೆಯಲ್ಲಿ ಕೂತ್ಕೊಂಡು ಅಳ್ತಿದ್ದಾನೆ. ನೋಡಿ ಅವಳೇನ್ ಮಾಡ್ತಿದ್ದಾಳೆ, ಒಂದು ಮೂಲೆಯಲ್ಲಿ ಕೂತ್ಕೊಂಡು ಅಳ್ತಿದ್ದಾಳೆ, ಕುಗ್ಗಿ ಹೋಗ್ತಿದ್ದಾಳೆ, ನಿರುತ್ಸಾಹಕ್ಕೊಳಗಾಗ್ತಿದ್ದಾಳೆ. ನಾನು ಅಂದ್ಕೊಂಡಿರೋದನ್ನು ಸಾಧಿಸಿದ್ದೇನೆ, ಮಾನಸಿಕವಾಗಿ, ಶಾರೀರಿಕವಾಗಿ, ಆತ್ಮಿಕವಾಗಿ ಜಜ್ಜಿ ಹಾಕಿದ್ದೇನೆ. ಇವತ್ತಲ್ಲ ನಾಳೆ ಆತ್ಮಹತ್ಯೆ ಮಾಡಿಕೊಂಡ್ರೆ ಬೆಟರ್, ಬದುಕಿ ಸಾಧಿಸಿದ್ದು ಏನೂ ಇಲ್ಲ, ಸಾಧಿಸುವಂಥದ್ದು ಕೂಡ ಏನೂ ಇಲ್ಲ, ಸತ್ರೆ ಚೆನ್ನಾಗಿರುತ್ತೆ ಎಂಬ ಆಲೋಚನೆಯನ್ನು ತರುತ್ತಾನೆ. ಆ ನಂತರ ಕೊಂದು ಹಾಕುತ್ತೇನೆ ಎಂದು ಹೀಗೆ ಸೈತಾನನು ಅಂದ್ಕೊಳ್ಳುವ ಸಮಯದಲ್ಲಿ ಒಂದು ವೇಳೆ ನೀವೇನಾದ್ರೂ ಬೈಬಲ್ ಅನ್ನು ತೆರೆದು, ಹಾಗೆ ಬೈಬಲ್ ತೆರೆದಾಗ ಆಪತ್ಕಾಲದಲ್ಲಿ ನೀನು ನನಗೆ ಮೊರೆ ಇಡು, ನಾನು ನಿನಗೆ ಸದುತ್ತರ ದಯಪಾಲಿಸುವೆನು ಎಂಬ ಒಂದು ಒಳ್ಳೆ ವಾಕ್ಯ ಓದುತ್ತೀರಿ. ಏನ್ ಹೇಳುತ್ತೆ ವಾಕ್ಯ? ಕೀರ್ತನೆ ಐವತ್ತು ಹದಿನೈದನೇ ವಚನದಲ್ಲಿ, ಆಪತ್ಕಾಲದಲ್ಲಿ ನೀನು ನನಗೆ ಮೊರೆ ಇಡು, ನಾನು ನಿನಗೆ ಸದುತ್ತರ ದಯಪಾಲಿಸುವೆನು, ಇಲ್ಲವೇ ನಾನು ನಿನ್ನನ್ನು ಬಿಡಿಸುವೆನು, ಆಗ ನೀನು ನನ್ನನ್ನು ಏನಂತೆ ಘನಪಡಿಸುವಿ, ನೀನು ನನ್ನನ್ನು ಮಹಿಮೆ ಪಡಿಸುವಿ. ಯಾವಾಗ ನೀವು ವಾಕ್ಯ ತೆರೆಯುತ್ತೀರೋ ಆ ವಾಕ್ಯವು ನಿಮಗೆ ನಂಬಿಕೆಯನ್ನು ಹುಟ್ಟಿಸಿದಾಗ, ಒಂದು ಧೈರ್ಯವನ್ನು ಹುಟ್ಟಿಸಿದಾಗ ನೀವೇನ್ ಮಾಡ್ತೀರಿ ಗೊತ್ತಾ? ಮೊಳಕಾಲೂರ್ತೀರಿ. ನೀವು ಮೊಳಕಾಲೂರಿ ಪ್ರಾರ್ಥಿಸುವುದಾದರೆ ಪರಲೋಕದಲ್ಲಿರುವಂತಹ ನನ್ನ ದೇವರು ನಿಮ್ಮ ಕಡೆಗೆ ತಿರುಗುತ್ತಾರೆ. ಆತನೇ ಹೇಳಿದಾನೆ, ನನ್ನ ಕಡೆಗೆ ತಿರುಗಿಕೊಳ್ಳಿರಿ, ನಾನು ನಿಮ್ಮ ಕಡೆಗೆ ತಿರುಗುತ್ತೇನೆ ಎಂದು. ನನಗೆ ಮೊರೆ ಇಡಿರಿ, ನಾನು ಸದೋತ್ತರವನ್ನು ದಯಪಾಲಿಸುತ್ತೇನೆ. ಯಾವಾಗ ನೀವು ದೇವರ ಕಡೆಗೆ ತಿರುಗಿಕೊಳ್ಳುತ್ತೀರೋ ಆಗ ದೇವರು ನಿಮ್ಮ ಕಡೆಗೆ ತಿರುಗುತ್ತಾರೆ. ಯಾವಾಗ ನೀವು ಮೊರೆ ಇಡುತ್ತೀರೋ ಆಗ ದೇವರು ಉತ್ತರವನ್ನು ಕೊಡ್ತಾರೆ. ಅದು ಸೈತಾನನಿಗೆ ಸ್ವಲ್ಪವೂ ಇಷ್ಟವಿರಲ್ಲ. ಬೇಡಿಕೊಳ್ಳಿರಿ, ನಿಮಗೆ ದೊರಕುವುದು ಎಂದು ಯಾರು ಹೇಳಿದ್ದಾರೆ? ಸಾಕ್ಷಾತ್ ದೇವರೇ ಹೇಳಿದ್ದಾರೆ ಪ್ರಿಯರೇ. ಬೇಡಿಕೊಳ್ಳಿರಿ, ನಿಮಗೆ ದೊರೆಯುವುದು. ನೀವು ಬೇಡಿಕೊಂಡ್ರೆ ಸಾಕು, ದೇವರು ನಿಮಗೆ ಕೊಡ್ತಾರೆ. ಇದನ್ನು ನಂಬುತ್ತೀರಾ? ಅದಕ್ಕಾಗಿಯೇ ಸೈತಾನನು ಮಾಡುವುದೇನೆಂದರೆ, ನೀವು ಬೇಡಿಕೊಳ್ಳಲಾರದಂತೆ ಮಾಡ್ತಾನೆ, ನೀವು ಪ್ರಾರ್ಥಿಸಲಾರದಂತೆ ಮಾಡ್ತಾನೆ, ನೀವು ಮೊಳಕಾಲು ಊರದಂತೆ ಮಾಡುತ್ತಾನೆ.
ಈ ದಿನ ಒಂದು ಸಾರಿ ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳೋಣ, ಒಂದು ಸಾರಿ ನಮ್ಮನ್ನು ನಾವು ಪರಿಶೀಲಿಸಿಕೊಳ್ಳೋಣ. ಗಂಟೆ ಗಂಟೆಗಳವರೆಗೂ ವಾಕ್ಯ ಕೇಳ್ತೇವೆ, ಆದ್ರೆ ಗಂಟೆ ಗಂಟೆಗಳವರೆಗೂ ಪ್ರಾರ್ಥಿಸುತ್ತೇವೋ? ಅಂದರೆ ಒಬ್ಬಂಟಿಗರಾಗಿ ನಿಮ್ಮ ಕೋಣೆಯೊಳಗೆ ಹೋಗಿ ಮೊಳಕಾಲೂರಿ ಪ್ರಾರ್ಥಿಸುತ್ತೀರೋ? ಕೆಲವರು ಗಂಟೆ ಗಂಟೆಗಳವರೆಗೂ ಚೆನ್ನಾಗಿ ದೇವರ ವಾಕ್ಯ ಕೇಳುತ್ತಾರೆ, ಬಹಳ ಚೆನ್ನಾಗಿ ಆತ್ಮಿಕ ಹಾಡುಗಳನ್ನು ಕೇಳುತ್ತಾ ಇರ್ತಾರೆ. ಆದರೆ ಒಬ್ಬಂಟಿಗರಾಗಿ ದೇವರ ಸನ್ನಿಧಿಗೆ ಹೋಗಿ ಮೊಳಕಾಲೂರಿ ಪ್ರಾರ್ಥನೆ ಮಾಡ್ತಾ ಇದ್ದೀರಾ? ಈ ದಿನ ಈ ವಾಕ್ಯ ಕೇಳುವಂತಹ ನಾವೆಲ್ಲರೂ ಒಂದು ಸಾರಿ ನಮ್ಮನ್ನು ನಾವು ಪರಿಶೀಲಿಸಿಕೊಳ್ಳೋಣ. ಸಭೆಗೆ ಹೋಗ್ತೇವೆ ಬಹಳ ಸಂತೋಷವಾಗಿ, ಗಂಟೆ ಗಂಟೆಗಳವರೆಗೂ ವಾಕ್ಯ ಕೇಳ್ತೇವೆ, ಗಂಟೆ ಗಂಟೆಗಳವರೆಗೂ ದೇವರ ಸನ್ನಿಧಿಯಲ್ಲಿ ಎಲ್ಲರೊಂದಿಗೆ ಸೇರಿ ಹಾಡು ಹಾಡ್ತೇವೆ, ಗಂಟೆ ಗಂಟೆಗಳವರೆಗೂ ಸಭೆಯಲ್ಲಿ ಇರ್ತೇವೆ, ಗಂಟೆ ಗಂಟೆಗಳವರೆಗೂ ಟಿವಿಯಲ್ಲಿ ವಾಕ್ಯ ಕೇಳ್ತೇವೆ. ಆದರೆ ಒಬ್ಬಂಟಿಗರಾಗಿ ನಮ್ಮಲ್ಲಿ ಎಷ್ಟು ಜನ ದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡುವಂಥವರಾಗಿದ್ದೀರಿ ಎಂದು ಒಮ್ಮೆ ಆಲೋಚಿಸಿ. ಇದಕ್ಕೆ ಕಾರಣ ಹೇಳನ್ನುತ್ತೀರಾ? ಸೈತಾನನು ನಿಮ್ಮಿಂದ ಯಾವ ಕೆಲಸ ಬೇಕಾದರೂ ಮಾಡಿಸ್ತಾನೆ, ಆದರೆ ಪ್ರಾರ್ಥನೆ ಮಾತ್ರ ಮಾಡಗೊಡಿಸಲ್ಲ. ಅದು ಅವನ ತಂತ್ರೋಪಾಯವಾಗಿದೆ, ಅದು ಅವನ ಒಳಸಂಚಾಗಿದೆ. ಯಾಕೆಂದರೆ ಸೈತಾನನ ಒಳಸಂಚುಗಳನ್ನೆಲ್ಲ ಪೂರ್ತಿಯಾಗಿ ಸರ್ವನಾಶ ಮಾಡುವಂತಹ ಮಹಾಶಕ್ತಿ ಪ್ರಾರ್ಥನೆಯಲ್ಲಿದೆ. ಯಾವುದರಲ್ಲಿದೆ? ಪ್ರಾರ್ಥನೆಯಲ್ಲಿದೆ. ಪೇತ್ರನನ್ನು ಕೊಂದುಹಾಕಬೇಕು, ಫಲಿತವಾಗಿ ಸುವಾರ್ತೆಯನ್ನು ಸಾರಲಾರದಂತೆ ಮಾಡಬೇಕು ಎಂದು ಯೋಚಿಸಿ ಅವನನ್ನು ಸೆರೆಮನೆಯಲ್ಲಿ ಬಂಧಿಸಿಡ್ತಾರೆ. ಹಾಗೆ ಸೆರೆಮನೆಯಲ್ಲಿ ಪೇತ್ರನನ್ನು ಬಂಧಿಸಿ ಇವತ್ತಲ್ಲ ನಾಳೆ ಅವನನ್ನು ಹೊರಗೆ ಕರೆತಂದು ಪೇತ್ರನನ್ನು ಕೊಲ್ಲಬೇಕೆಂದು ಪ್ರಯತ್ನಿಸುವ ಸಮಯದಲ್ಲಿ ಸಭೆ ಏನ್ ಮಾಡಿತು ಗೊತ್ತಾ? ಆದಿ ಸಭೆಯವರು ಬಹಳ ನಂಬಿಕೆಯಿಂದ ಪೇತ್ರನಿಗೋಸ್ಕರ ಪ್ರಾರ್ಥನೆ ಮಾಡ್ತಾರೆ. ಪ್ರಭುವೇ, ಪ್ರಭುವೇ, ನಮ್ಮ ನಾಯಕನು ನಮ್ಮ ಸಭಾಪಾಲಕನು ಆಗಿರುವ ಪೇತ್ರನನ್ನು ಬಂಧಿಸಿದ್ದಾರೆ, ಇವತ್ತಲ್ಲ ನಾಳೆ ಅವನನ್ನು ಕೊಲ್ಲಬೇಕೆಂಬ ಪ್ರಯತ್ನ ಮಾಡ್ತಿದ್ದಾರೆ. ದೇವರೇ, ನೀವೇನ್ ಮಾಡ್ತೀರೋ ಗೊತ್ತಿಲ್ಲ, ಪೇತ್ರನನ್ನು ಬಿಡಿಸಿರಿ ಎಂದು ಸಭೆಯವರೆಲ್ಲರೂ ಸೇರಿ ಅತ್ಯಾಸಕ್ತಿಯಿಂದ ಪ್ರಾರ್ಥನೆ ಮಾಡುತ್ತಿರುವ ಹಾಗೆ ಅಪೋಸ್ತಲರ ಕೃತ್ಯದಲ್ಲಿ ನಾವು ನೋಡ್ತೇವೆ. ಆ ವಚನ ನೋಡೋಣ ಬನ್ನಿ. ಅಪೋಸ್ತಲರ ಕೃತ್ಯಗಳು. ಸಭೆಯವರೆಲ್ಲರೂ ಸೇರಿ ಪ್ರಾರ್ಥಿಸಿದಾಗ ಏನಾಯಿತು? ಹನ್ನೆರಡನೇ ಅಧ್ಯಾಯ ಐದನೇ ವಚನ. ಪೇತ್ರನು ಸೆರೆಮನೆಯೊಳಗೆ ಕಾವಲಲ್ಲಿದ್ದಾಗ ಸಭೆಯವರು ಅವನಿಗೋಸ್ಕರ ಅತ್ಯಾಸಕ್ತಿಯಿಂದ ದೇವರಿಗೆ ಪ್ರಾರ್ಥನೆ ಮಾಡುತ್ತಿದ್ದರು. ಯೆರೂಸಲೇಮಿನಲ್ಲಿದ್ದ ಸಭೆಯವರು ಹೇಗೆ ಪ್ರಾರ್ಥನೆ ಮಾಡ್ತಾ ಇದ್ರಂತೆ? ಅತ್ಯಾಸಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ರು. ಆಸಕ್ತಿ, ಅತ್ಯಾಸಕ್ತಿ. ನಾವು ಕೂಡ ಪ್ರಾರ್ಥನೆ ಮಾಡ್ತೇವೆ, ಆಸಕ್ತಿಯಿಂದ ಪ್ರಾರ್ಥನೆ ಮಾಡುತ್ತೇವೆ. ಆದರೆ ಇಲ್ಲೇನು? ಅತ್ಯಾಸಕ್ತಿಯಿಂದ ಅತ್ಯಾಸಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ರು, ದೇವರೇ, ಪೇತ್ರನನ್ನು ಸೆರೆಮನೆಯೊಳಗಿಂದ ಬಿಡಿಸಿರಿ. ಆ ಪ್ರಾರ್ಥನೆಯನ್ನು ಅವರು ಭಾರವುಳ್ಳವರಾಗಿ ಜವಾಬ್ದಾರಿಯುತವಾಗಿ ಪ್ರಾರ್ಥಿಸಿದಾಗ ನಡೆದದ್ದೇನು? ಪ್ರಾರ್ಥನೆಗೆ ಉತ್ತರ ಬಂದಿತೋ ಇಲ್ಲವೋ ನೋಡೋಣ ಬನ್ನಿ. ಏಳನೇ ವಚನ. ಇಗೋ, ಪಕ್ಕನೆ ಕರ್ತನ ದೂತನು ಪೇತ್ರನೆದುರಿಗೆ ನಿಂತನು. ಅವನಿದ್ದ ಕೋಣೆಯಲ್ಲಿ ಬೆಳಕು ಹೊಳೆಯಿತು. ದೂತನು ಪೇತ್ರನ ಪಕ್ಕೆಯನ್ನು ತಟ್ಟಿ ತಟ್ಟನೆ ಏಳು ಎಂದು ಹೇಳಿ ಎಬ್ಬಿಸಿದಾಗ ಆಗಲೇ ಅವನ ಕೈಗಳಿಗೆ ಹಾಕಿದ್ದ ಸರಪಣಿಗಳು ಕಳಚಿ ಬಿದ್ದವು. ಆ ದೂತನು ಅವನಿಗೆ, ನೀನು ನಡುಕಟ್ಟಿಕೊಂಡು ನಿನ್ನ ಕೆರೆಗಳನ್ನು ಮೆಟ್ಟಿಕೋ ಎಂದು ಹೇಳಲು ಅವನು ಹಾಗೆಯೇ ಮಾಡಿದನು. ಆಮೇಲೆ ದೂತನು, ನಿನ್ನ ಮೇಲಂಗಿಯನ್ನು ಹಾಕಿಕೊಂಡು ನನ್ನ ಹಿಂದೆ ಬಾ ಎಂದು ಹೇಳಿದನು. ಅವನು ಹೊರಗೆ ಬಂದು ಆ ದೂತನ ಹಿಂದೆಯೇ ಹೋಗುತ್ತಾ ದೂತನ ಮೂಲಕವಾಗಿ ನಡೆದ ಸಂಗತಿ ನಿಜವಾದದೆಂದು ತಿಳಿಯದೇ ತಾನು ನೋಡಿದ್ದು ದರ್ಶನವೆಂದು ನೆನೆಸಿದನು. ಅವರು ಮೊದಲನೆಯ ಎರಡನೆಯ ಕಾವಲುಗಳನ್ನು ದಾಟಿ ಪಟ್ಟಣಕ್ಕೆ ಹೋಗುವ ಕಬ್ಬಿಣದ ಬಾಗಿಲಿಗೆ ಬಂದಾಗ ಅದು ತನ್ನಷ್ಟಕ್ಕೆ ತಾನೇ ಅವರಿಗೆ ತೆರೆಯಿತು. ನೋಡಿ, ಅದು ಆಟೋಮೆಟಿಕ್ ಆಗಿ ತೆರೆದುಕೊಂಡಿತು. ಅವರು ಹೊರಗೆ ಬಂದು ಒಂದು ಬೀದಿಯನ್ನು ದಾಟಿದ ಕೂಡಲೇ ಆ ದೂತನು ಅವನನ್ನು ಬಿಟ್ಟು ಹೋದನು. ಆಟೋಮೆಟಿಕ್ ಆಗಿ ಡೋರ್ಸ್ ಗಳೆಲ್ಲ ತೆರೆದುವಂತೆ ಪ್ರಿಯರೇ. ಹೇಗೆ ಸಾಧ್ಯವಾಯಿತು ಹೇಳಿ? ಪೇತ್ರನಿಗೆ ಸೆರೆಮನೆಯೊಳಗಿಂದ ಮಧ್ಯರಾತ್ರಿಯಲ್ಲಿ, ಯಾವ ರಾತ್ರಿ? ಆ ರಾತ್ರಿಯಲ್ಲಿ. ಆರನೇ ವಚನ. ಹೆರೋದನು ಅವನನ್ನು ಜನರ ಮುಂದೆ ತರಬೇಕೆಂದಿದ್ದ. ಏನಂತೆ? ಹೊರಗೆ ತರಬೇಕೆಂದಿದ್ದಾಗ ಆ ರಾತ್ರಿ. ಎಂಥ ಅದ್ಭುತನಾದ ದೇವರು ನೋಡಿ. ಆ ರಾತ್ರಿ, ಆ ರಾತ್ರಿ ಅಂದ್ರೆ ಅರ್ಥವೇನೆಂದರೆ ಮಾರನೆಯ ದಿವಸ ಪೇತ್ರನನ್ನು ಸೆರೆಮನೆಯೊಳಗಿಂದ ಹೊರಗೆ ಕರತಂದು ಕೊಂದು ಹಾಕಬೇಕಾಗಿರುವಂತಹ ರಾತ್ರಿ. ಅರ್ಥವಾಯ್ತಾ? ಒಂದು ವೇಳೆ ಆ ರಾತ್ರಿ ದೇವದೂತನು ಇಳಿದು ಬರಲಾರದೆ ಇದ್ದಿದ್ದೇಯಾದರೆ, ದೇವರು ಉತ್ತರ ಕೊಡಲಾರದೆ ಇದ್ದಿದ್ದೇಯಾದರೆ ಪೇತ್ರನು ಏನಾಗ್ತಿದ್ದ? ಕೊಲ್ಲಲ್ಪಡ್ತಾ ಇದ್ದ. ಆದ್ರೆ ಆ ರಾತ್ರಿ ಎಂಥ ಅದ್ಭುತನಾದ ದೇವರು ನೋಡಿ. ನನ್ನ ದೇವರು ನಿಮ್ಮ ಪ್ರಾರ್ಥನೆಗೆ ಆಲಸ್ಯವಾಗಿ ಉತ್ತರ ಕೊಡುವಾತನು ಅಲ್ಲ. ಯಾವ ದಿವಸ ನಿಮಗೆ ಉತ್ತರ ಅವಶ್ಯಕವಾಗಿರುತ್ತದೋ ಆ ದಿವಸವೇ ಕೊಡ್ತಾರೆ. ಯಾವ ರಾತ್ರಿ ನಿಮಗೆ ಉತ್ತರ ಅವಶ್ಯಕವಾಗಿದೆಯೋ ಆ ರಾತ್ರಿಯೇ ಕೊಡ್ತಾರೆ. ಖಂಡಿತವಾಗಿಯೂ ಉತ್ತರ ಕೊಡುವ ದೇವರು ನಮ್ಮ ದೇವರಾಗಿದ್ದಾರೆ. ಆದರೆ ಪೇತ್ರನು ಇಷ್ಟು ಅದ್ಭುತವಾದ ರೀತಿಯಲ್ಲಿ ಬಿಡುಗಡೆಯನ್ನು ಹೊಂದಿಕೊಳ್ಳುವುದಕ್ಕೆ ಕಾರಣವೇನೆಂದರೆ, ಹೇಳ್ತೇನೆ ಕೇಳಿ, ಆದಿ ಸಭೆಯವರು ಅತ್ಯಾಸಕ್ತಿಯೊಂದಿಗೆ ಪ್ರಾರ್ಥನೆ ಮಾಡ್ತಿರೋದ್ರಿಂದ. ಕಲ್ವರಿ ಸ್ವರದ ವೀಕ್ಷಕರೇ, ಪ್ರಾರ್ಥನೆ ಮಾಡಿದ್ರೆ ಸಾಲೋದಿಲ್ಲ.
ಆಸಕ್ತಿಯಿಂದ ಕೂಡ ಪ್ರಾರ್ಥಿಸಿದ್ರು ಸಾಲೋದಿಲ್ಲ. ಮತ್ತೆ ಹೇಗೆ ಪ್ರಾರ್ಥಿಸಬೇಕು? ಅತ್ಯಾಸಕ್ತಿಯೊಂದಿಗೆ ಪ್ರಾರ್ಥಿಸುವಂತಹ ಆತ್ಮಿಕರಾಗಿ ನಾವೆಲ್ಲರಿರಬೇಕು. ಭಾನುವಾರ ಒಂದು ದಿವಸ ಬಂದು ದೇವರನ್ನು ಆರಾಧಿಸಿದ್ರೆ ಸಾಲೋದಿಲ್ಲ. ಫ್ರೈಡೇ ಉಪವಾಸ ಪ್ರಾರ್ಥನೆಯಲ್ಲಿ ಎಲ್ಲರೂ ಉಪವಾಸವಿದ್ದು ದೇವರ ಸನ್ನಿಧಿಯಲ್ಲಿ ಯಾವ ಯಾವ ಬಂಧನಗಳಿಂದ ನೀವು ಬಂಧಿಸಲ್ಪಟ್ಟವರಾಗಿದ್ದೀರೋ, ಯಾವ ಯಾವ ಬಂಧನಗಳಿಂದ ಸಭಾ ಸದಸ್ಯರು ಬಂಧಿಸಲ್ಪಟ್ಟಿದ್ದಾರೋ, ಯಾವ ಯಾವ ಬಂಧನಗಳಿಂದ ನಿಮ್ಮ ಗಂಡ ಬಂಧಿಸಲ್ಪಟ್ಟಿದ್ದಾನೋ, ನಿಮ್ಮ ಹೆಂಡತಿ ಬಂಧಿಸಲ್ಪಟ್ಟಿದ್ದಾಳೋ, ನಿಮ್ಮ ಮಕ್ಕಳು ಬಂಧಿಸಲ್ಪಟ್ಟಿದ್ದಾರೋ, ನಿಮ್ಮ ಕುಟುಂಬ ಸದಸ್ಯರು ಬಂಧಿಸಲ್ಪಟ್ಟಿದ್ದಾರೋ, ಅವರೆಲ್ಲರನ್ನು ಆ ಬಂಧನಗಳಿಂದ ದೇವರು ಬಿಡಿಸಬೇಕಾದರೆ ನೀವೇನ್ ಮಾಡಬೇಕು? ಅತ್ಯಾಸಕ್ತಿಯಿಂದ ಪ್ರಾರ್ಥನೆ ಮಾಡಬೇಕು. ಕೆಲವೊಂದು ಜನ ನಾನಾ ವಿಧವಾದ ಪಾಪಿಷ್ಟ ಬಂಧನಗಳಿಂದ ಬಂಧಿಸಲ್ಪಟ್ಟಿದ್ದಾರೆ. ಬಹುಶಃ ಕೆಲವೊಂದು ಜನ ಸುಳ್ಳು ಎನ್ನುವಂತಹ ಬಂಧನದಿಂದ, ಅಸೂಯೆ ಎಂಬ ಬಂಧನದಿಂದ, ಅಪವಿತ್ರತೆ ಎಂಬ ಬಂಧನದಿಂದ, ಕಾಮಾತುರತೆ ಎಂಬ ಬಂಧನದಿಂದ, ವ್ಯಭಿಚಾರ ಎಂಬ ಬಂಧನದಿಂದ, ಮೋಸ, ಅನ್ಯಾಯ, ಅಕ್ರಮ ಎಂಬ ಬಂಧನದಿಂದ ಬಂಧಿಸಲ್ಪಟ್ಟಿದ್ದಾರೇನು? ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ಸಹೋದರಿಯರು ಬಂದು ಹೇಳ್ತಾ ಇರ್ತಾರೆ, ಅಣ್ಣ ನನ್ನ ಗಂಡನಿಗೋಸ್ಕರ ಪ್ರಾರ್ಥನೆ ಮಾಡಿ ಅಣ್ಣ. ಎದಕ್ಕಾಗಿ ಅಮ್ಮ ಅಂದ್ರೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ದಾನೆಂದು ಹೇಳ್ತಾಳೆ. ಅಕ್ರಮ ಸಂಬಂಧ ಇಟ್ಕೊಂಡಿದ್ದಾನೆ, ಬಂಧಿಸಲ್ಪಟ್ಟಿದ್ದಾನೆ, ಆಕೆ ಬಿಡ್ತಾ ಇಲ್ಲ ಅವನಿಗೆ. ಕೆಲವೊಂದು ಗಂಡಂದಿರು ಬಂದು ಹೇಳ್ತಾರೆ, ನನ್ನ ಹೆಂಡತಿಗಾಗಿ ಪ್ರಾರ್ಥನೆ ಮಾಡಿರಿ ಅಣ್ಣ. ಎದಕ್ಕೆಂದು ಕೇಳಿದ್ರೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ದಾಳೆ ಅನ್ನುತ್ತಾರೆ. ಬಿಟ್ಟು ಬಿಡು ಅಂತ ಹೇಳಿದ್ರೆ ನನಗೆ ಬೆದರಿಸುತ್ತಾಳೆ, ಮಾತ್ರವಲ್ಲ ನನ್ನ ವಿರುದ್ಧವೇ ಕೇಸ್ ಮಾಡ್ತೇನೆ ಅನ್ನುತ್ತಾಳೆ. ಕೆಲವೊಂದು ಜನ ತಂದೆ ತಾಯಿಗಳು ಬಂದು, ಅಯ್ಯ ನಮ್ಮ ಮಗಳಿಗೋಸ್ಕರ ಪ್ರಾರ್ಥನೆ ಮಾಡಿ ಅಂದಾಗ ಎದಕ್ಕಾಗಿ ಎಂದು ಕೇಳ್ತೇನೆ. ಪ್ರೀತಿ ಅನ್ನುವಂತಹ ಭಯಂಕರವಾದ ಉರುಳಿನಿಂದ ಬಂಧಿತಳಾಗಿದ್ದಾಳೆ, ಪ್ರೀತಿ ಹುಚ್ಚಲ್ಲಿ ಬಂಧಿತಳಾಗಿದ್ದಾಳೆ. ಸರಿಯಾದ ಸಮಯಕ್ಕೆ ಮನೆಗೆ ಬರಲ್ಲ, ಯಾವಾಗ ನೋಡಿದ್ರು ಫೋನಲ್ಲಿ ಮಾತಾಡ್ತಾ ಇರ್ತಾಳೆ, ಫೋನಿಗೆ ಬಂಧಿತಳಾಗಿದ್ದಾಳೆ, ಫೋನಿನಲ್ಲಿನ ಚಾಟಿಂಗಿಗೆ ಬಂಧಿತಳಾಗಿದ್ದಾಳೆ, ಸೋಷಿಯಲ್ ಮೀಡಿಯಾಕ್ಕೆ ಬಂಧಿತಳಾಗಿದ್ದಾಳೆ. ಇನ್ನು ಕೆಲವರು ಹೊಲಸು ಸಿನಿಮಾಕ್ಕೆ ಬಂಧಿತರಾಗಿದ್ದಾರೆ, ಹೊಲಸು ಚಿತ್ರ ನೋಡಲು ಬಂಧಿತರಾಗಿದ್ದಾರೆ. ಕೇಳ್ತಿದ್ದೇನೆ, ಈ ದಿನ ನೀವು ಯಾವುದಕ್ಕೆ ಬಂಧಿತರಾಗಿದ್ದೀರಿ? ಬಂಧಿತರು ಎನ್ನುವಾಗ ನೀವು ಬಿಟ್ಟು ಬಿಡಲಾರದಂಥದ್ದು, ಬಂದಿ ಅನ್ನುವಾಗ ನೀವು ಜಯಿಸಲಾರದಂಥದ್ದು ಯಾವುದಾಗಿದೆ? ಈ ದಿನ ನೀವು ಜಯಿಸಲಾರದಂತಹ ಒಂದು ಚಟ, ಏನಾಗಿದೆ ಈ ದಿನ ನೀವು ಜಯಿಸಲಾರದಂತಹ ಆ ಅಪವಿತ್ರತೆ, ನೀವು ಜಯಿಸಲಾರದಂತಹ ಶರೀರ ಕಾರ್ಯ ಏನಾಗಿದೆ? ಅದರಿಂದ ನೀವು ಬಂಧಿಸಲ್ಪಟ್ಟಿದ್ದೀರಿ. ಬಂಧಿಸಲ್ಪಟ್ಟ ನೀವು ಬಿಡುಗಡೆ ಹೊಂದಬೇಕಾದರೆ ಕೇವಲ ಒಂದೇ ಒಂದು ಮಾರ್ಗವಿದೆ. ಯಾವುದು ಹೇಳಿ? ಪ್ರಾರ್ಥನೆಯಾಗಿದೆ. ಆಸಕ್ತಿಯಿಂದ ಕೂಡಿದ ಪ್ರಾರ್ಥನೆ, ಅತ್ಯಾಸಕ್ತಿಯಿಂದ ಕೂಡಿದ ಪ್ರಾರ್ಥನೆಯಾಗಿದೆ. ಕೇವಲ ಪ್ರಾರ್ಥನೆಯ ಮುಖಾಂತರ ಮಾತ್ರವೇ, ಉಪವಾಸವಿದ್ದು ಮಾಡುವ ಪ್ರಾರ್ಥನೆಯ ಮುಖಾಂತರ ಮಾತ್ರವೇ ನಾವು ಸೈತಾನನ ಬಂಧನಗಳಿಂದ ಬಿಡುಗಡೆ ಹೊಂದಬಲ್ಲೆವು. ಸಭೆಯಾಗಿ ಅತ್ಯಾಸಕ್ತಿಯಿಂದ ನಾವು ಪ್ರಾರ್ಥನೆ ಮಾಡುವುದಾದರೆ ದೇವರು ಏನ್ ಮಾಡ್ತಾರೆ? ಆ ಬಂಧನಗಳನ್ನೆಲ್ಲ ಏನ್ ಮಾಡ್ತಾರೆ ಹೇಳಿ? ಮುರಿದು ಹಾಕುತ್ತಾರೆ. ಎಲ್ಲಿ ಇಬ್ಬರು ಮೂವರು ನನ್ನ ನಾಮದಲ್ಲಿ ಐಕ್ಯವಾಗಿ ಪ್ರಾರ್ಥಿಸುತ್ತಾರೋ ಅಲ್ಲಿ ನಾನಿರುತ್ತೇನೆಂದು ಯೇಸು ಹೇಳಿದ್ದಾರೆ. ಇಬ್ಬರು ಮೂವರು ಇರುವುದಾದರೆ ಯೇಸು ಇಳಿದು ಬರುತ್ತೇನೆಂದಿರುವಾಗ ಇಷ್ಟು ಸಾವಿರಾರು ಜನರು ಸೇರಿ ಕೂಡಿ ಬಂದು ಒಂದೇ ಸ್ಥಳದಲ್ಲಿ ನಾವು ಪ್ರಾರ್ಥನೆ ಮಾಡುವುದಾದರೆ, ಕೇಳ್ತಿದ್ದೇನೆ, ದೇವರ ಸನ್ನಿಧಿ ಎಷ್ಟು ಬಲವಾಗಿ ಇಳಿದು ಬರುತ್ತದೆ ಎಂದು ಒಮ್ಮೆ ಆಲೋಚಿಸಿ. ಪರಿಶುದ್ಧನಾದ ತಂದೆಯೇ, ಬಹು ನೇರವಾಗಿ ಬಹು ಸ್ಪಷ್ಟವಾಗಿ ಪ್ರತಿಯೊಬ್ಬರೊಂದಿಗೆ ಮಾತಾಡಿದಕ್ಕಾಗಿ ನಿಮಗೆ ವಂದನೆಗಳು, ಸ್ತುತಿ, ಸ್ತೋತ್ರಗಳು. ದೇವರೇ, ಈ ಸಮಯದಲ್ಲಿ ನನ್ನನ್ನು ಪರಿಶುದ್ಧಗೊಳಿಸಿರಿ, ನಮ್ಮೆಲ್ಲರನ್ನು ಪರಿಶುದ್ಧಗೊಳಿಸಿರಿ. ಪ್ರತಿ ವಿಧವಾದ ಪಾಪದಿಂದ, ಶರೀರದ ಇಚ್ಛೆಗಳಿಂದ, ಲೋಕಾನುಸಾರವಾದ ಜೀವಿತದಿಂದ ದೇವರೇ ನಮ್ಮನ್ನು ಬಿಡಿಸಿರಿ, ನಮ್ಮನ್ನು ಬಿಡಿಸಿರಿ, ಬಿಡಿಸಿರಿ ದೇವರೇ. ಯಾವುದನ್ನು ನಾವು ಜಯಿಸ್ಲಿಕ್ಕಾಗುತ್ತಾ ಇಲ್ಲವೋ ಅದನ್ನು ಜಯಿಸುವ ಶಕ್ತಿ ಕೊಡಿರಿ. ಯಾವುದಕ್ಕೆ ಬಂಧಿತರಾಗಿದ್ದೇವೋ ಅದರಿಂದ ನಮ್ಮನ್ನು ಬಿಡಿಸಿರಿ, ನಮ್ಮನ್ನು ಪರಿಶುದ್ಧಗೊಳಿಸಿರಿ, ನಮ್ಮನ್ನು ಪವಿತ್ರಗೊಳಿಸಿರಿ. ನಿಮ್ಮನ್ನು ಘನಪಡಿಸುವ ಜೀವಿತ ನಮಗೆ ದಯಪಾಲಿಸಿರಿ ದೇವರೇ. ನಶಿಸಿ ಹೋಗುತ್ತಿರುವಂತಹ ಆತ್ಮಗಳ ವಿಷಯದಲ್ಲಿ ದೊಡ್ಡ ಭಾರವನ್ನು ನನಗೂ ನಮ್ಮೆಲ್ಲರಿಗೂ ದಯಪಾಲಿಸಿರಿ. ನಮ್ಮ ಕುಟುಂಬ ರಕ್ಷಿಸಲ್ಪಡಬೇಕು ದೇವರೇ, ಗಂಡ ರಕ್ಷಿಸಲ್ಪಡಬೇಕು, ಹೆಂಡತಿ ರಕ್ಷಿಸಲ್ಪಡಬೇಕು, ಮಕ್ಕಳು ರಕ್ಷಿಸಲ್ಪಡಬೇಕು, ಅಮ್ಮ ಅಪ್ಪ ರಕ್ಷಿಸಲ್ಪಡಬೇಕು. ಯೇಸಯ್ಯ, ಈ ಕಾರ್ಯಕ್ರಮ ವೀಕ್ಷಿಸುವವರಲ್ಲಿ ಪ್ರತಿ ಕುಟುಂಬವೂ ರಕ್ಷಿಸಲ್ಪಡಬೇಕಯ್ಯ. ನಿಮ್ಮ ಸನ್ನಿಧಿಯಲ್ಲಿ ಅದ್ಭುತವಾದ ಉತ್ತರವನ್ನು ಅನುಗ್ರಹಿಸುತ್ತಿರುವುದಕ್ಕಾಗಿ ನಿಮಗೇ ಎಲ್ಲ ಮಹಿಮೆ, ಘನತೆ, ಪ್ರಭಾವವನ್ನು ಯುಗ ಯುಗಗಳವರೆಗೂ ಸಲ್ಲಲ್ಪಡಲಿ. ಆಮೇನ್.